ಬೆಂಗಳೂರಿನಲ್ಲಿ ಚಾಲಕನ ಎಡವಟ್ಟು. ಬೆಂಗಳೂರಿನಲ್ಲಿ ಚಾಲಕನ ಎಡವಟ್ಟು ತಪ್ಪಿದ ದುರಂತ. ಒಂದರ ಮೇಲೊಂದರಂತೆ ಲೈಟ್ ಕಂಬಗಳು ಉರುಳಿ ಬಿದ್ದಿವೆ. ರಾತ್ರೋರಾತ್ರಿ ಟಿಪ್ಪರ್ ಚಾಲಕನ ಎಡವಟ್ಟು ಇದು. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ರಸ್ತೆಗೆ ಕುಸಿದು ಬಿದ್ದಿವೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. Chikka banavara ಹೆಸರುಘಟ್ಟ ಮುಖ್ಯ ರಸ್ತೆಯಲ್ಲಿ ಆಗಿರುವಂತಹ ಘಟನೆ. ಚಾಲಕ ಕುಡಿದು ಟಿಪ್ಪರನ್ನ ಚಲಾಯಿಸಿರುವ ಶಂಕೆ ವ್ಯಕ್ತವಾಗಿದೆ. ಯಾವ ಪರಿ ವಿದ್ಯುತ್ ಕಂಬಗಳು ಧರೆಗುರುಳಿವೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ಇದೇ ರೀತಿಯಾಗಿ ರಸ್ತೆಯುದ್ದಕ್ಕೂ ಧರೆಗುರುಳಿವೆ. ಟಿಪ್ಪರ್ನಲ್ಲಿ ಹೈಡ್ರಾಲಿಕ್ ಅನ್ನ ಸಾಗಿಸ್ತಾ ಇದ್ದ ವೇಳೆ ಅನಾಹುತ. ಹೈಡ್ರಾಲಿಕ್ಗೆ ವಿದ್ಯುತ್ ವೈರ್ ಸಿಲುಕಿದ್ರೂ ಕೂಡ ಚಾಲಕ ಅದನ್ನ ಗಮನಿಸಿಲ್ಲ. ನಿರ್ಲಕ್ಷ್ಯವನ್ನು ವಹಿಸಿ ಟಿಪ್ಪರನ್ನ ಚಾಲನೆ ಮಾಡಿಕೊಂಡು ಮುಂದೆ ಸಾಗಿದ್ದಾನೆ. ಆ ಸಂದರ್ಭದಲ್ಲಿ ವಿದ್ಯುತ್ ಕಂಬಗಳು ಮುರಿದು ಧರೆಗುರುಳಿವೆ. ವಿದ್ಯುತ್ ವೈರ್ ಟಾಪ್ಗೆ ಸಿಲುಕಿದ್ರು ಕೂಡ ಟಿಪ್ಪರ್ ಚಾಲನೆ ಮಾಡಲಾಗಿದೆ. ಸದ್ಯ ಜೆಸಿಬಿಯ ಮೂಲಕ ವಿದ್ಯುತ್ ಕಂಬಗಳನ್ನು ತೆರವು ಮಾಡುವಂತಹ ಕಾರ್ಯ ನಡೀತಾ ಇದೆ. ಅದೃಷ್ಟ ಏನಪ್ಪಾ ಅಂದ್ರೆ ಯಾವುದೇ ರೀತಿಯ ಪ್ರಾಣಹಾನಿ ಸಂಭವಿಸಿಲ್ಲ. ಎಷ್ಟು ದೊಡ್ಡ ಮಟ್ಟದ ಅನಾಹುತ ಆದ್ರೂ ಕೂಡ ಯಾರಿಗೂ ಯಾವುದೇ ರೀತಿಯ ಸಮಸ್ಯೆ ಆಗಿಲ್ಲ. ಟಿಪ್ಪರ್ ಚಾಲಕನ ಎಡವಟ್ಟು ರಾತ್ರೋರಾತ್ರಿ ಆಗಿರುವಂತಹ ಘಟನೆ ಇದು.
ಅದೇ ಒಂದೂವರೆಗೆ ಜೆ ಸಿ ಬಿ ಬಂದು ಆಕ್ಸಿಡೆಂಟ್ ಆಗೈತೆ. ಇವಾಗ ನಮಗೆ ಕರೆಂಟು ಇದೆಲ್ಲ ಪ್ರಾಬ್ಲಮ್ ಆಗೈತೆ. ಇವಾಗ ನೀರು ಮತ್ತು ಮಿಕ್ಸಿ ಅಡುಗೆ ಮಾಡೋಕ್ಕೆ ಇದೆಲ್ಲ ಪ್ರಾಬ್ಲಮ್ ಆಗೈತೆ. ಇವಾಗ ನಾವೇನು ಮಾಡೋದು? ಇವಾಗ ಬೇಗ ಆದಷ್ಟು ಜೆ ಇವ್ರನ್ನ ಕೆ ಬಿ ಅವ್ರನ್ನ ಕರೆಸಿ ನಮಗೆ ಕರೆಂಟ್ ಕೊಡಬೇಕು.
ಸರ್, ಸುಮಾರು ಒಂದು ಒಂದೂವರೆ ಹಂಗೆ ಟಿಪ್ಪರ್ ಗಾಡಿಯವರು ಅವ್ರು ಐಡ ಗೇರ್ ಹಾಕ ಬಂದರು ಐಡ್ಲಾರ್ಲಿಕ್ಕೆ ಎತ್ಬಿಟ್ಟಿದ್ದಾರೆ. ಇಲ್ಲೊಂದು ವಯರ್ ಹೋಗಿತ್ತು, ಮೇನ್ ವಯರು. ಆ ವಯರ್ ತಾಗಿ ಸುಮಾರು ಒಂದು ಮೂವತ್ತು ಮೂವತ್ತೈದು ಕಂಬಗಳು ಬಿದ್ದೋಗಿದೆ ಸರ್. ಏಕ ಇಲ್ಲಿಂದ ಬಾಣಾವರದಿಂದ ದ್ವಾರಕಾ ನಗರ ತನಕ ಬಿದ್ದೋಗಿದೆ. ನೈಟಿಂದ ಕರೆಂಟ್ ಇಲ್ಲ. ಸುಮಾರು ಈ ಥರ ಆಗಿದೆ. ಪುಣ್ಯ ಯಾರಿಗೂ ಏನೂ ಅಷ್ಟೊಂದು ಹಾನಿ ಆಗಿಲ್ಲ. ಏನು ಅಂದರೆ ಡ್ರೈವರು ಸ್ವಲ್ಪ ನೆಗ್ಲಿಜೆನ್ಸಿ ಕುಡ್ತದಿಂದ ಆಗಿರ್ಬೋದು ಅಂತ ನಮ್ಮ ಅನಿಸಿಕೆ. ನೋಡ್ಬೇಕು ಏನು ಇದಾಗಿದೆ ಅಂತ. ಹೌದು ಸರ್, ನೈಟ್ ಬಂತು ಒಂದು ಒಂದೂವರೆ ಸು ಎರಡು ಗಂಟೆ ಸುಮಾರು ಬಂತು. ನಾವೇನೋ ರೋಡ್ ಕೆಲಸನೋ ಡಾಂಬರು ಆಗ್ತಿದ್ದಾರೋ ಅನ್ಕೊಂಡು ನಾವು ಸುಮ್ಮನಿದ್ರಿ. ಬಟ್ ಆಮೇಲೆ ಎದ್ದು ಬಂದು ನೋಡಿದಾಗ ಸುಮಾರು ಕಂಬಗಳು ಬಿದ್ದಿತ್ತಲ್ಲ, ನಮಗೂ ಸ್ವಲ್ಪ ಗಾಬರಿ ಆಯಿತು. ಬಂದು ನೋಡಿದಾಗ ಈ ಥರ ಅನಾಹುತ ಆಗಿತ್ತು. ದೇವ್ರ ದಯ ಪುಣ್ಯ ಏನಾಗಿಲ್ಲ. ಎಲ್ಲ ಬಂದು ಕೆ ಇ ಬಿ ಅವ್ರು ನೋಡ್ಕೊಂಡು ಹೋಗಿದ್ದಾರೆ. ಕೆಲಸಗಳು ಮಾಡಬೇಕು. ಇನ್ನು ಕರೆಂಟ್ ಅದು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ, ಕಾಯ್ತಾ ಇದೀವಿ ನಾವು. ಬೆಳಗ್ಗೆ ಆಗಿದ್ರೆ ಎಷ್ಟು ಹಾನಿ ಆಗೋದು ಹೇಳಿ, ಎಷ್ಟು ಅನಾಹುತ ಆಗೋದು ಹೇಳಿ. ಹೆಂಗೋ ದೇವ್ರ ದಯ ಅದು ತಪ್ಪಿದೆ, ಇಷ್ಟಾಗಿದೆ ಅನ್ಕೊಂಡು ಇನ್ನು ಮಿಕ್ಕಿದೇನೈತೆ ಕೆಲಸಗಳು ಅವರು ಮಾಡಿ ಮ ಕೊಡ್ಬೇಕಷ್ಟೆ.
ಎಸ್, ಒಂದು ಕಡೆ ಟಿಪ್ಪರ್ ಅನ್ನ ಗಮನಿಸ್ತಾ ಇದ್ದೀರಿ. ಇದೇ ಟಿಪ್ಪರ್ ಅನ್ನ ಚಾಲನೆ ಮಾಡ್ಕೊಂಡು ಬಂದಂತಹ ಚಾಲಕನಿಂದ ಆಗಿರುವಂತಹ ಎಡವಟ್ಟು. K A fifty two B seven three zero one ನಂಬರ್ನ ಟಿಪ್ಪರ್. ಮತ್ತೊಂದು ಕಡೆ ಆ ಟಿಪ್ಪರ್ ಚಾಲನೆ ಮಾಡಿದಂತಹ ಚಾಲಕನ ಎಡವಟ್ಟಿನ ಬಗ್ಗೆಯೂ ಕೂಡ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ರಾತ್ರಿ ಆಗಿರೋದಕ್ಕೆ ಪರವಾಗಿಲ್ಲ, ಏನಾದರೂ ಬೆಳಿಗ್ಗೆ ಆಗಿದ್ದಿದ್ರೆ ದೊಡ್ಡ ಮಟ್ಟದಲ್ಲಿ ಪ್ರಾಣಹಾನಿ ಆಗುವಂತಹ ಸಾಧ್ಯತೆ ಇತ್ತು, ಅನಾಹುತಗಳು ಆಗುವಂತಹ ಸಾಧ್ಯತೆ ಇತ್ತು ಅಂತ ಹೇಳಿ ಇದರ ವಿರುದ್ಧ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಬೇಕಿದೆ. ಇನ್ನು ಮತ್ತೊಂದು ಕಡೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ಧರೆಗುರುಳಿರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. ಅವುಗಳನ್ನು ತೆರವು ಮಾಡುವಂತಹ ಕೆಲಸ ಕೂಡ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ತಪ್ಪುಗಳು ರಿಪೀಟ್ ಆಗಬಾರ್ದು. ಟಿಪ್ಪರ್ ಚಾಲಕರಿಂದ ಬೆಂಗಳೂರಿನಲ್ಲಿ ಆಗುವಂತಹ ಅನಾಹುತಗಳಿಗೆ ಎಗ್ಗೆ ಇಲ್ಲದಂತಾಗಿದೆ. ಆ ಒಂದು ಅನಾಹುತಗಳ ಪಟ್ಟಿಗೆ ಇದೀಗ ಇದು ಕೂಡ ಸೇರ್ಪಡೆಯಾಗಿದೆ. ರಾತ್ರೋರಾತ್ರಿ ಆಗಿರುವಂತಹ ಘಟನೆಯಿಂದ ಅದೃಷ್ಟವಶಾತ್ ದೇವರ ದಯೆಯಿಂದ ಯಾವುದೇ ರೀತಿಯ ಪ್ರಾಣಹಾನಿ ಆಗ್ಲಿ ಅಪಾಯಗಳಾಗ್ಲಿ ಆಗಿಲ್ಲ ಅನ್ನೋದೇ ಇಲ್ಲಿ ನಿಟ್ಟುಸಿರನ್ನ ಬಿಡುವಂತಹ ವಿಚಾರ. ಟಿಪ್ಪರ್ ಚಾಲಕ ಏನಾದರೂ ಸಿಕ್ಕಿದಾನ, ಇದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕಿದೆ. ಇದ್ರ ಬಗ್ಗೆ ಸೀರಿಯಸ್ ಆಗಿ ಕ್ರಮವನ್ನ ತೆಗೆದುಕೊಳ್ಬೇಕಿದೆ. ಇಲ್ಲದೆ ಹೋದ್ರೆ ಈ ರೀತಿಯಾಗಿ ಕುಡಿದು ವಾಹನಗಳನ್ನ ಚಾಲನೆ ಮಾಡುವವರ ಸಂಖ್ಯೆ ನಿತ್ಯ ಹೆಚ್ಚುತ್ತಾನೆ ಹೋಗುತ್ತೆ. ಇಂಥ ಘಟನೆಗಳಿಗೆ ಕಡಿವಾಣವನ್ನ ಹಾಕಬೇಕಿದೆ.